ಮಸೀದಿಗಳಲ್ಲಿ ಮೊಳಗುವ ಮಸೀದಿಯ ಬಹಳ ದೊಡ್ಡ ಸಂದೇಶ ಅಲ್ಲಾಹು ಅಕ್ಬರ್, ದೇವ ದೊಡ್ಡವನು. ದೇವ ದೊಡ್ಡವನು ಅಂತಂದ್ರೆ ಅರ್ಥ ನೀವೆಲ್ಲ ಚಿಕ್ಕವರು ಅನ್, ನಾವೆಲ್ಲ ಬಹಳ ಸಣ್ಣವರು. ಇದು ಮಸೀದಿಯ ಅತಿ ದೊಡ್ಡ ಸಂದೇಶವಾಗಿದೆ.
ಮಸೀದಿಯಲ್ಲಿ ಏನೇನು ಆಗ್ತದೆ ಅಂತಂದ್ರೆ ಜನರಲ್ಲಿ ತಪ್ಪು ತಿಳುವಳಿಕೆ. ಮಸೀದಿಗಳು ಅಂತಂದ್ರೆ ನಾವು ದೇವಸ್ಥಾನಗಳನ್ನ ಹೇಗೆ ನೋಡ್ತೀವಿ, ಆ ಮಸೀದಿಗಳು ಆ ಧರ್ಮಕ್ಕೆ ಅದೊಂದು ಒಂದು ಪುಣ್ಯ ಕ್ಷೇತ್ರ ಅಂತ ನಾವು ಅಂದ್ಕೊಳ್ಬೇಕಾಗ್ತದೆ.
ವರ್ಷ ವರ್ಷ ಬಂದಾಗ ನನಗೊಂಥರ ಇಲ್ಲಿ ಖುಷಿ ಬರುತ್ತೆ, ನನಗೇನೋ ಇಲ್ಲಿ ಒಂಥರ ನೆಮ್ಮದಿ ಸಿಗ್ತದೆ.
ಯಾರೋ ಒಬ್ಬ ನಾನು ಮಾಡಿದ ತಪ್ಪಿಗೆ ಇಡೀ ಧರ್ಮವನ್ನ ಬೆಟ್ಟು ಮಾಡೋ ತೋರಿಸೋ ಅಂತ ಇವತ್ತು ಕೆಲಸ ಆಗ್ತದೆ. ಹಲವು ಧರ್ಮಗಳ ಹಲವು ಸಂಸ್ಕೃತಿಯ ದೇಶ ಅಂದ್ರೆ ಅದು ಭಾರತ ದೇಶ.
ಈ ಒಂದು ಕಾರ್ಯಗಳು ನಡಿಬೇಕು ಎಲ್ಲ ಕಡೆನೂ. ಸೊ ನಡೆದಾಗ್ಲೇ ಒಂದು ಜನಗಳಲ್ಲಿ ಇರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿಗಳು ಕಡಿಮೆ ಆಗ್ತಾ ಹೋಗುತ್ತೆ.
ಚಾಮರಾಜನಗರದ ಮದೀನಾ ಮಸೀದಿಯಲ್ಲಿ ಮೊನ್ನೆ ವಿಶಿಷ್ಟ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದ ಬಗ್ಗೆ ಊರಿಡೀ ಭಾರೀ ಕುತೂಹಲ ಇತ್ತು. ಮದೀನಾ ಮಸೀದಿ ಆ ಊರಿನ ಎಲ್ರಿಗೂ ಗೊತ್ತಿತ್ತಾದ್ರೂ ಮಸೀದಿಗೆ ಹೋಗುವವರ ಹೊರತಾಗಿ ಆ ಮಸೀದಿಯ ಒಳಗಡೆ ಏನಿದೆ, ಅಲ್ಲಿ ಮಾಡುವ ನಮಾಜಿನ ಸ್ವರೂಪ ಏನು, ಅಲ್ಲಿ ಹೇಗೆ ಎಂಥ ಚಟುವಟಿಕೆ ನಡೆಯುತ್ತಿದೆ ಅನ್ನೋದು ಎಲ್ರಿಗೂ ಗೊತ್ತಿರಲಿಲ್ಲ. ಆ ಕಾರಣಕ್ಕಾಗಿ ಮೊನ್ನೆಯ ಕಾರ್ಯಕ್ರಮ ವಿಶಿಷ್ಟವಾಗಿತ್ತು. ಪ್ರವಾದಿ ಮುಹಮ್ಮದರ ಜನ್ಮ ತಿಂಗಳ ಹಿನ್ನೆಲೆಯಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ಈ ಮದೀನಾ ಮಸೀದಿಯಲ್ಲಿ ಮಸ್ಜಿದ್ ದರ್ಶನ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಿತ್ತು. ಬೆಳಗ್ಗೆ ಹತ್ತು ಮೂವತ್ತರಿಂದ ಆರಂಭವಾದ ಈ ಕಾರ್ಯಕ್ರಮ ಸಂಜೆ ಆರು ಗಂಟೆಯವರೆಗೆ ನಡೆಯಿತು. ಊರು ಪರ ಊರಿನ ಎಲ್ಲ ದೇಶ ಬಾಂಧವರಿಗೆ ಮಸೀದಿಗೆ ಬಂದು ಮುಕ್ತವಾಗಿ ಮಸೀದಿಯ ಒಳಗಡೆ ಏನೇನಿದೆ ಅನ್ನುವುದನ್ನು ನೋಡಿಕೊಂಡು ಹೋಗಬಹುದಾದ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದ ಆರಂಭದಲ್ಲಿ ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯ ಕಾರ್ಯದರ್ಶಿ ಮುಹಮ್ಮದ್ ಕುನ್ಹಿ ಮಾತನಾಡಿದರು. ಹರವೆ ಗ್ರಾಮದ ವಿರಕ್ತ ಮಠದ ಶ್ರೀ ಸರ್ಪಭೂಷಣ ಸ್ವಾಮೀಜಿ, ಶಾಸಕ ಪುಟ್ಟರಂಗ ಶೆಟ್ಟಿ, ಡಿವೈಎಸ್ಪಿ ಲಕ್ಷ್ಮಯ್ಯ, ಶ್ರೀ ಚಾಮರಾಜೇಶ್ವರ ದೇವಾಲಯದ ಪ್ರಧಾನ ಅರ್ಚಕ ರಾಮಕೃಷ್ಣ ಭಾರದ್ವಾಜ್, ಸಂತ ಪೌಲರ ಚರ್ಚಿನ ಅಂತೋಣಿಯಪ್ಪ, ಈಶ್ವರಿಯ ವಿದ್ಯಾಲಯದ ವೀಣಾಜಿ, ಇಸ್ಲಾಮಿಕ್ ಕೋರ್ಟ್ನ ಮುಫ್ತಿ ಜಾಫರ್ ಹುಸೇನ್ ಕಾಸ್ಮಿ, ಮದೀನಾ ಮಸೀದಿಯ ಅಧ್ಯಕ್ಷ ನಾಯಿಮುಲ್ ಹಕ್ ಮುಂತಾದವರು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಜೊತೆಗೆ ಧಾರಾಳ ಸಂಖ್ಯೆಯ ಸಾರ್ವಜನಿಕರು ಮಸೀದಿಗೆ ಬಂದು ಅದರ ಒಳ ಹೊರಗನ್ನ ಅರಿತರು. ಮಸೀದಿಯ ಮಾಹಿತಿಯನ್ನು ಕೊಡುವುದಕ್ಕೆ ಸ್ವಯಂ ಸೇವಕರನ್ನ ನೇಮಿಸಲಾಗಿತ್ತು.
ಎಲ್ಲ ಮುಸ್ಲಿಮು ನಾವು ಎಲ್ಲ ಸೇರಿ
ಒಂದೇ ಬೀದಿಲಿ ಅರವತ್ತು ಎಪ್ಪತ್ತು ವರ್ಷದಿಂದ ಇದ್ದೀವಿ ಸರ್ ನಾವು. ಅಣ್ಣ ತಮ್ಮಂದಿರು ಕಂಡಂಗೆ ಇದ್ದೀವಿ ಸರ್. ತೊಂದರೆ ಏನಿಲ್ಲ, ಯಾವ ತೊಂದರೆನೂ ಇಲ್ಲ ನಮಗೆ.
ಇದ್ದೀವಿ, ಯಾವುದೂ ಇದಿಲ್ಲ ನಮ್ಮ ಇದರಲ್ಲಿ.
ಅವ್ರದ್ದು ತೊಂದರೆ ಇಲ್ಲ, ನಮ್ಮದು ಯಾವುದು ತೊಂದರೆ ಇಲ್ಲ. ಚೆನ್ನಾಗಿದ್ದೀವಿ ಈ ಮೊಹಲ್ಲದಲ್ಲಿ, ಏನು ತೊಂದರೆ ಏನಿಲ್ಲ ಸರ್, ಆರಾಮಾಗಿದ್ದೀವಿ.
ಈ ಮಸೀದಿಗೆ ಬಂದು ನಾನು ನೋಡಿದಾಗ ನನಗೆ ಭಾಳ ಆನಂದವಾಯಿತು. ಹೇಗೆ ಅಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಹಾಗೂ ಇಸ್ಲಾಂ ಧರ್ಮದಲ್ಲಿ ಎರಡೂ ಒಂದೇ, ಆದರೆ ನಮ್ಮ ಆಚಾರ ವಿಚಾರಗಳು ಬೇರೆ ಇದೆ ವಿನಃ ಎಲ್ಲ ಒಂದೇ. ಅವರು ಸಹ ಪಶ್ಚಿಮಕ್ಕೆ ಮುಖವನ್ನು ಮಾಡಿಕೊಂಡು ದೇವರನ್ನು ಪ್ರಾರ್ಥನೆ ಮಾಡ್ತಾರೆ, ನಾವು ಪೂರ್ವಕ್ಕೆ ಮುಖ ಮಾಡಿ ದೇವರನ್ನು ಪ್ರಾರ್ಥನೆ ಮಾಡ್ತೀವಿ. ಇಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ, ಎಲ್ಲ ಒಂದೇ. ಹಿಂದೂ ಧರ್ಮದ ತತ್ವಗಳನ್ನೇ ಆದರ್ಶಮಾನವಾಗಿ ಇದೆ, ಇಲ್ಲೂ ಇದೆ. ಇದು ಇಸ್ಲಾಂ ಧರ್ಮದ ತತ್ವ ಇರ್ಬೋದು, ಆದರೆ ಎಲ್ಲ ಧರ್ಮನೂ ಒಂದೇ. ಅರಬಿಕ್ಲಿ ಇರ್ತಕ್ಕಂಥ ಒಂದು ಭಾಷೆಯಲ್ಲಿ ಅವರು ಹೇಳಿ ನನಗೆ ಕನ್ನಡದಲ್ಲಿ ತರ್ಜಮೆ ಮಾಡಿ ಹೇಳಿದ್ರು. ಅದು ಸಹ ನಮ್ಮ ದೇವರು ಒಬ್ಬನೇ, ನಾವೆಲ್ಲರೂ ಒಂದೇ ಎಲ್ಲ ಅಂತ ಅಂತಕ್ಕಂಥ ಒಂದು ಸೂಕ್ತಿ ಬರ್ತದೆ. ಎಲ್ಲ ಬಡವ ಬಲ್ಲಿಗ ಶ್ರೀಮಂತ ಅನ್ನೋ ಒಂದು ಭೇದ ಇಲ್ಲದೇ ಎಲ್ಲರೂ ದೇವರ ಮುಂದೆ ಒಬ್ಬನೇ ಅಂತಕ್ಕಂಥ ಒಂದು ಸಾರವನ್ನು ಈ ಧರ್ಮದಲ್ಲೂ ಸಹ ಇದೆ. ಎಲ್ಲ ನದಿಗಳು ಸಮುದ್ರಕ್ಕೆ ಸೇರುವಂತೆ ಎಲ್ಲ ಧರ್ಮಗಳು ಒಂದೇ ದೇವರನ್ನು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆದರೆ ನಮ್ಮ ನಮ್ಮ ಕಲ್ಪನೆಗೆ ತಕ್ಕಂತೆ ನಾವು ಬೇರೆ ಬೇರೆ ನಮ್ಮ ಮನಸ್ಸನ್ನ ವಿಚಲಿತ ಮಾಡ್ಕೊಳ್ತೀವಿ ವಿನಃ ಎಲ್ಲ ಧರ್ಮಗಳು ಒಂದೇ ಅಂತಕ್ಕಂಥದ್ದನ್ನ ಈ ಒಂದು ಸಂದರ್ಶನದಲ್ಲಿ, ಈ ಒಂದು ಮಸೀದಿಯ ಒಂದು ನೋಟದಲ್ಲಿ ನನಗೆ ಹಾಗೂ ಈ ಮುಸ್ಲಿಮ್ಸ್ ಬಾಂಧವರ ಒಂದು ಮಾತುಕತೆ, ಅವರ ಒಂದು ಭಾವನೆಗಳು ಇರ್ತಕ್ಕಂಥದ್ದನ್ನು ಕೇಳಿ ನನಗೆ ಬಹಳ ಆನಂದವಾಯಿತು.
ಈ ಭಾಗದಲ್ಲಿ ನಿಮ್ಮ ನಮ್ಮ ಚೆಲುವು ಸಾಹಸಿ ಜನಗಳಿಗೊಂದು ಸಹಕಾರ ಬೇಕು. ಇದೆಲ್ಲ ಬತ್ತಿ ಪ್ರೀತಿಗಳೆಲ್ಲ ಸಪೋರ್ಟ್ ಸಹಕಾರ ಕೊಡಲೇಬೇಕು. ಜನಗಳು ಕಟ್ನೀಸಿ ಚಂದ ಪ್ರೋಗ್ರಾಮ್ಗಳ ಪ್ರೀತಿ ಪಟ್ಟಿ ಸಂತೋಷ. ನಮ್ಮ ನಿಮ್ಮ ಎಲ್ಲರಿಗೂ ಭಾಗ ಇರಬೇಕು. ಇದು ನಮ್ಮ ನಿಮ್ಮ ಸ್ವಾತಂತ್ರ್ಯ ಹಕ್ಕು. ಈ ಜಿಲ್ಲೆಯಲ್ಲಿ ಬೆಳೆದು ಜನಗಳಿಗೆ ಏನೇನಾಗಬೇಕು ಅಂತ ಈ ಮಾತ್ರನೆಲ್ಲ ಪಡ್ಕೊಂಡ್ರಂಥವ್ರು ನಾವು ಹೋರಾಟಗಾರರು, ಚಿಕ್ಕಮಳ ಶಿಕ್ಷಕರು. ಇದು ನಿಮ್ಮ ಬಗ್ಗೆ ನಮ್ಮ ಬಗ್ಗೆ ಅಂತಲ್ಲ, ಎಲ್ಲ ಜನಗಳಿಗೂ ಕೂಡ ಇದು ಈ ಭಾರತ ದೇಶದಲ್ಲಿ ಹಕ್ಕಿರ್ಬೇಕು. ಕರ್ನಾಟಕ ಸಮಾಜ ಚೆಂದಾಗಿರ್ಬೇಕು. ನಮ್ಮ ನಿಮ್ಮ ವಿಶ್ವಾಸ ಎಲ್ಲಿಗಂಟೇವ್ರಿ ಈ ಭಾಗದಲ್ಲಿ ಚೆಂದಾಗಿ ಬಳಕೆ ಆಗಬೇಕು. ಗಲಾಟೆ ಆಗಿದೆ ಅಂದ ಮಟ್ಟಿಗೆ ನಾವು ಸಂತೋಷ ಪಟ್ಕೊಬೇಕು.
ಈಗ ನಾನು ಮಸೀದಿ ಒಳಗಡೆ ಬಂದಿರೋದಕ್ಕೆ ನನಗೊಂಥರ ಖುಷಿ ಆಗ್ತಿದೆ. ನಾನು ವರ್ಷ ವರ್ಷ ಬರ್ತೀನಿ. ವರ್ಷ ವರ್ಷ ಬಂದಾಗ ನನಗೊಂಥರ ಇಲ್ಲಿ ಖುಷಿ ಬರುತ್ತೆ. ಎಲ್ಲ ಎಲ್ಲರೂ ನೋಡ್ತೀನಿ ನಾನು. ಎಲ್ಲರೂ ನೋಡ್ಬಿಟ್ಟು ಎಲ್ಲರನ್ನೂ ಮಾತಾಡ್ಸ್ಬಿಟ್ಟು ಎಲ್ಲರನ್ನೂ ಕಥ ಮಾಡ್ಬಿಟ್ಟು ಹೋದಾಗ ನನಗೇನೋ ಇಲ್ಲಿ ಒಂಥರ ನೆಮ್ಮದಿ ಸಿಗ್ತದೆ. ಇದು ನೀವು ಇದು ಪ್ರತಿ ವರ್ಷ ಈ ಥರ ಮಾಡ್ಬಿಟ್ಟು ಎಲ್ಲ ಜನಾಂಗದವ್ರನ್ನೂ ನೀವು ಬರಮಾಡ್ಕೊಂಡ್ರೆ ಇನ್ನೂ ಒಳ್ಳೇದು, ಉತ್ತಮ ಆಗ್ತದೆ. ಆಮೇಲೆ ನಮ್ಮ ಚಾಮರಾಜನಗರದಲ್ಲಿ ಎಲ್ಲ ಜನ ಒಂದೇ ಥರ ಇರಬೇಕು. ಆ ಥರ ನಾವು ಮಾಡ್ಕೋಬೋದು. ಯಾಕೆ ನಮ್ಮ ಧರ್ಮ ನಾವು, ನಿಮ್ಮ ಧರ್ಮ ನೀವು ಅಂತ ಅನ್ಬಾರ್ದು. ಈಗ ಬಂದು ನಾವು ಇಲ್ಲಿ ಹೋಗೋದ್ರಿಂದ ಏನು ತಪ್ಪಿದೆ, ಏನು ತಪ್ಪಿಲ್ಲ. ಬಂದು ಹೋಗ್ಬಿಟ್ಟು ನಮ್ಮದು ಏನು ಧರ್ ನಿಮ್ಮ ಧರ್ಮ ಏನಿದೆ. ಕೆಲವ್ರು ಏನಂತಾರೆ, ನಾವು ನಮ್ಮ ಧರ್ಮ ಬಿಟ್ಟು ಯಾಕೆ ನಾವು ಮಸೀದಿ ಒಳಗಡೆ ಹೋಗ್ಬೇಕು ಅಂತ ಹೇಳ್ತಾರೆ. ಅದು ತಪ್ಪು ತಿಳುವಳಿಕೆ. ಯಾಕಂತಂದ್ರೆ ಮಸೀದಿಲಿರೋದು ಶಿವ, ದೇವಸ್ಥಾನದಲ್ಲಿರೋದು ಶಿವ, ಚರ್ಚ್ಲಿರೋದು ಶಿವ. ಯಾಕಂದ್ರೆ ಎಲ್ಲ ಒಂದೇ ದೇವರಾದ್ರಿಂದ ಮಸೀದಿ ಒಳಗಡೆ ಬಂದು ಹೋದ್ರೆ ಅವರು ಕೆಲವು ಜನಗಳಿಗೆ ಕೆ ತಿಳುವಳಿಕೆ ಇಲ್ಲದವರು ಬಂದು ಒಳಗಡೆ ಹೋಗ್ಬಿಟ್ಟು ಒಳಗಡೆ ಬಂದು ನಿಂತ್ಕೊಂಡು ನೋಡಲಿ, ಇಲ್ಲಿ ಇಲ್ಲಿ ಹೆಂಗಿದೆ ಏನು, ಇಲ್ಲಿ ಒಂದು ಹತ್ತು ಹತ್ತು ನಿಮಿಷ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಲಿ. ನಮ್ಮ ದೇವ್ರನ್ನೇ ಪ್ರಾರ್ಥನೆ ಮಾಡಲಿ, ಇಲ್ಲ ಬೇರೆ ದೇವ್ರನ್ನ ಯಾರೇ ಯಾವುದೇ ದೇವ್ರನ್ನ ಮನ್ಸು ಮನ್ಸ್ನಾಗನೇ ಪ್ರಾರ್ಥನೆ ಮಾಡ್ಕೊಳ್ಳಿ. ಶಿವ ಅಂತ ಕೈ ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಿದಾಗ ನಮ್ಗೆ ಅಲ್ಲೇ ಕಾಣ್ತಾನೆ.
ನಮ್ಮ ಒಂದು ಪ್ರಧಾನ ಮಸೀದಿಯಾದ ಚಾಮರಾಜನಗರದಲ್ಲಿ ಸರ್ವಧರ್ಮದವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಯಾವ ಕಾರ್ಯಕ್ರಮ ಇವತ್ತು? ಇವತ್ತಂದ್ರೆ ಮಸ್ಜಿದ್ ದರ್ಶನ ಕಾರ್ಯಕ್ರಮ ಅಂತ ಮಾಡ್ತಾ ಇದ್ದೀವಿ. ಎಲ್ಲಾ ಧರ್ಮದವರು ಲಿಂಗ ಭೇದ, ಜಾತಿ ಧರ್ಮ ಭೇದವಿಲ್ಲದೆ ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಳ್ಳಬಹುದು, ಮಸೀದ್ ದರ್ಶನ ಪಡಬಹುದು. ಮತ್ತೆ ತಮಗೇನಾದ್ರು ಸಂದೇಹ ಮತ್ತೆ ಕಲ್ಪನೆಗಿದ್ರೆ ಯಾವ್ದಾರು ಅದನ್ನ ನಿವಾರಿಸ್ಕೊಂಡು ಹೋಗ್ಬೇಕು ಅಂತ ಆ ಒಂದು ಸಂದರ್ಭ ಇವತ್ತಾಗಿದೆ. ಯಾವುದೇ ಧರ್ಮ ತಪ್ಪು ದಾರಿ ಹೇಳಲ್ಲ. ಫಾರ್ ಎಕ್ಸಾಂಪಲ್, ಕುರಾನಲ್ಲಿ ಸೂರ್ಯ ಅನಾಮ್ ಆಯತ್ ನಂಬರ್ ಸೂಕ್ತ ಆರು ನೂರ ಎಂಟು ಶ್ಲೋಕದಲ್ಲಿ ಹೇಳ್ತಾನೆ, ಅನ್ಯ ಧರ್ಮ ಯಾರು ಅಲ್ಲಾಹನ ಬಿಟ್ಟು ಪೂಜಿಸ್ತಾರೆ ಅವ್ರನ್ನ ಬೊಯ್ಯಲು ಬೇಡಿ, ಅವರ ಆರಾಧನಾ ಸ್ಥಳವನ್ನು ಕೆಡವಲು ಬೇಡಿ ಅಂತ ಬರ್ತದೆ. ಅದನ್ನೇ ನಾವು ಪಾಲಿಸಬೇಕಾಗಿರೋದು. ಮನುಷ್ಯ ಧರ್ಮ ಮಾನವ ಧರ್ಮ ಆಗಿದೆ. ಆ ಧರ್ಮದಲ್ಲಿ ಜಾತಿ ಭೇದ ಹುಟ್ಟಿದ ತಕ್ಷಣ ಯಾವುದೂ ಬಂದಿಲ್ಲ. ಎಲ್ಲಾ ಜಾತಿ ಧರ್ಮ ಭೇದಗಳು ನಾವು ಮಾಡ್ಕೊಂಡಿರುವಂಥದ್ದು. ಇದರಲ್ಲಿ ಎಲ್ಲರಿಗೂ ಹಕ್ಕಿದೆ, ತಮ್ಮ ತಮ್ಮ ಭಾವನೆಗಳಿಂದ ತಮ್ಮ ತಮ್ಮ ಕಲ್ಚರ್ನ ನಡ್ಸ್ಕೊಂಡು ಹೋಗುವಂಥ ಒಂದು ಜಾಗನೇ ಭಾರತ ದೇಶ. ಅದನ್ನ ಸಂಸ್ಕೃತಿ ಹಂಗೆ ಉಳ್ಕೊಳಕ್ ಬಿಡಿ. ಆ ಒಂದು ಉಳ್ಕೊಳಕ್ಕೋಸ್ಕರ ನಾವು ಇವತ್ತು ಇಷ್ಟೆಲ್ಲ ಪ್ರಯತ್ನ ಮಾಡ್ತಿರುವಂಥದ್ದು. ನಾಗಮಂಗಲ ವಿಷಯ ತಾವು ಹೇಳಿದ್ರಿ, ಆ ನಾಗಮಂಗಲದ ವಿಷಯದಲ್ಲಿ ಆಗಿರುವಂಥದ್ದು ರಾಜಕೀಯ ಪ್ರೇರಿತವಾಗಿದೆ. ಅದಕ್ಕೆ ದಯವಿಟ್ಟು ಯಾರು ಅದನ್ನ ಭಾವನೆ ಕೊಡಬೇಡಿ, ಸದ್ಭಾವನೆಯಿಂದ ನಡ್ಕೊಳ್ಳಿ. ಎಲ್ಲರ ಹತ್ರನೂ ಅದೇ ರಕ್ತ ಹರಿತಾ ಇರೋದು, ಎಲ್ಲರ ಹತ್ರನೂ ಆರಾಮಾಗಿರುವಂಥದ್ದು. ನಾವು ನೋಡಿ ಗಣಪತಿ ಮಂಡಳಿ ನಡೆದಾಗ ನಮ್ಗೆ ಕರೆದಿದ್ರು, ನಾವು ಹೋಗಿದ್ದೀವಿ, ನಾವು ಇವತ್ತು ಅವ್ರು ಕೊಡಿ, ಅವರು ಕೂಡ ಬಂದಿದ್ದಾರೆ ನಮ್ಮ ಹತ್ರ. ಇದೇ ಸದ್ಭಾವನೆ ಆಗಿದೆ, ಇದೇ ರೀತಿ ಭಾರತ ದೇಶ, ಇದೇ ಸಂಸ್ಕೃತಿ ನಾವು ಉಳಿಸ್ಕೊಂಡು ಹೋಗೋಣ ಅಂತ ಅದೇ ನಮ್ಮ ಕಾರ್ಯಕ್ರಮ ಸಂದೇಶ ಆಗಿದೆ.
ಅವರು ನಮ್ಮ ಇದಕ್ಕೆ ಬ ರಂಜಾನ್ ಹಬ್ಬಕ್ಕೆ ಬರ್ತಾರೆ, ನಾವು ಅವ್ರು ಅವ್ರ ಇದು ಹಬ್ಬಕ್ಕೆ ಹೋಗ್ತೀವಿ. ನಾವು ನಾವು ಎಲ್ಲನೂ ಸೇರ್ಬಿಟ್ಟು ಹಿಂದೂ ಮುಸ್ಲಿಂ ಒಂದೇನೇ ಇರೋದು, ನಾವು ಒಂದೇ ರಕ್ತ, ಒಂದೇ ತಾಯಿ ಮಕ್ಕಳು. ಅಂದರೆ ನಮಗೆ ಇಲ್ಲಿ ಜಾತಿವತ ಏನಿಲ್ಲ, ಎಲ್ಲ ತಾಯಿ ಮಕ್ಕಳು ಎಲ್ಲರೂ ಬರ್ಬೋದು ಮಸೀದಿಗೆ, ಎಲ್ಲ ಮಸೀದಿಯಿಂದ ಎಲ್ಲ ಇದು ಮಾಡ್ಬೋದು. ಈ ಜಾತಿ ಅಂತ ಇವ್ರು ಬರ್ಬಾರ್ದು ಅವ್ರು ಬರ್ಬಾರ್ದು ಅಂತಲ್ಲ, ಇದೆಲ್ಲವರು ನಾವು ಒಂದೇ. ಒಳ್ಳೇದಾಗಲಿ ಸರ್. ಇದು
ಸಾಕಷ್ಟು ಸಂಖ್ಯೆಯಲ್ಲಿ ಹಿಂದೂಗಳು ಕೂಡ ಬರ್ತಾ ಇದ್ದಾರೆ. ರೆಸ್ಪಾನ್ಸ್ ಯಾವ ರೀತಿ ಸಿಗ್ತಾ ಇದೆ sir?
ಬರಲಿ, welcome sir, welcome sir, ಬರಲಿ. ಬಂದ್ಬಿಟ್ರೆ ನಮಗೆ ಭಾರಿ ಖುಷಿ ನಮಗೆ. ಅಂದರೆ ಏನಂದ್ರೆ ನಮಗೆ ಅವರು ಅವ್ರು ಬಂದ್ಬಿಟ್ರೆ ನಮ್ಮ ಮನ್ಸಲ್ಲಿ ನಮಗೆ ಭಾರಿ ಇದು ಮಾಡ್ಕೊಳ್ತೀವಿ ನಾವು, ಖುಷಿ ಮಾಡ್ಕೊಳ್ತೀವಿ ನಾವು. ಅಂದ್ರೆ ಅವ್ರು ಬಂದರೆ ನಾವು ಅವರು ಒಂದು ತಾಯಿ ಮಕ್ಳ ಗಂಟಾಗಿ ಬರ್ತೀವಿ ನಾವು.
ಈಗ ಆಲ್ರೆಡಿ ಬರ್ತಾ ಇದ್ದಾರೆ, ಅವ್ರಿಗೆ ಅವ್ರಿಗೆ ಏನ್ ಹೇಳ್ತೀರಾ ಸರ್?
ಬರ್ತಿದ್ದಾರೆ ಸರ್, Thanks ಮಾಡ್ತೀನಿ ಸರ್. ನಾವು ಒಳ್ಳೆ ಮನ್ಸು ಮಾಡಿ ಎಲ್ಲ ಇದು ಮಾಡಿಕೊಂಡು ಬನ್ನಿ ಸರ್, ನೋಡಿ ನಮ್ಮ ಸ್ಥಿತಿ ಹಿಂಗಿದೆ ಹಂಗಿದೆ, ನಾವು ಎಲ್ಲ ಒಂದು ತಾಯಿ ಮಕ್ಕಳ ಗಂಟಾಗೆ ನಾವು ಚೆನ್ನಾಗಿರೋಣ ನಾವು ಸರ್ ಬರ್ತೀವಿ ಅಂತ ನಾವು ಎಲ್ಲರೂ ಬರ್ತೀವಿ ಅಂತ.
ನಾವೆಲ್ಲರೂ ಒಂದು ಭಾರತೀಯರಂತ ಸಂದೇಶ ಸಾರ್.
ಚಾಮರಾಜನಗರ ಟೌನಿನ ಕೆಲವರಲ್ಲಿ ಬೇರೆ ಬೇರೆ ತಾರತಮ್ಯಗಳು, ನಮ್ಮನ್ನ ಹಿಂದೂಗಳನ್ನ ಮಸೀದಿ ಒಳಗಡೆ ಬಿಡಲ್ಲ, ನಮ್ಮನ್ನ ಏನು ಇದನ್ನು ಬೇರೆ ಥರ ಕಾ ಆದ್ರೆ ಅದೆಲ್ಲವನ್ನು ಅಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಇಂಥ ಕಾರ್ಯಕ್ರಮಗಳು ನಿರಂತರವಾಗಿ ನಡೀಬೇಕು. ನಿಮ್ಮ ಈಗಾಗಲೇ ಕರ್ನಾಟಕದ ಅನೇಕ ಭಾಗಗಳ ಬೇರೆ ಬೇರೆ ಥರ ಗಲಾಟೆ ವಗೈರೆಗಳಾಗಿದ್ದಾವೆ. ಆಗ ನಮ್ಮ ತಾಲೂಕಿನಲ್ಲಿ ಆಗಲಿ, ನಮ್ಮ ಜಿಲ್ಲೆಯೇ ಆಗಲಿ, ನಾವೆಲ್ಲ ಸೌಹಾರ್ದತೆ, ಇನ್ನೂ ಒಳ್ಳೆಯ ಸೌಹಾರ್ದತೆಯಿಂದ ನಾವೆಲ್ಲ ಹೊಂದ್ಕೊಂಡು ಹೋಗೋದ್ರಿಂದ ಅಭಿವೃದ್ಧಿ, ಜಿಲ್ಲೆ, ತಾಲೂಕು, ಪಟ್ಟಣ ಅಭಿವೃದ್ಧಿಗೆ ನಮ್ಮೆಲ್ಲ ನಾವೆಲ್ಲ ಅನುಕೂಲದಲ್ಲಿ ಹುಟ್ಟಿದ್ದೀವಿ, ನಮ್ಮ ಮನುಷ್ಯರಾಗಿ ಬದುಕ್ತಾ ಇದ್ದೀವಿ. ಆ ದಿಕ್ಕಿನಲ್ಲಿ ಸಾರ್ಥ ನಮ್ಮೆಲ್ಲ ಬಾಳೋದು ಒಳ್ಳೆಯ ಕೆಲಸ. ಹಾಗಾಗಿ ಇದನ್ನು ಆಯೋಜಿಸತಕ್ಕಂಥ ಮುಸ್ಲಿಂ ಬಂಧುಗಳಿಗೆ ನಾನು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ.
ಈ ಎಲ್ಲ ಸಮಾಜದಲ್ಲಿ ಎಲ್ಲ ಒಂದಾಗಿ ಇರೋದ್ರಿಂದ ಭಾಳ ಈ ಥರ ಕಾರ್ಯಕ್ರಮಕ್ಕೆ ನನಗೆ ಕಂಡ್ರೆ ಭಾಳ ಖುಷಿಯಾಗಿದೆ, ಸಂತೋಷ ಇದೆ, ಭಾಳ ಚೆನ್ನಾಗಿದೆ.
ಮುಸಲ್ಮಾನ್ ಬಂಧುಗಳು ಯಾರೇ ಬಂದರು ಮಸೀದಿಗೆ ಪ್ರಾರ್ಥನೆ ಮಾಡಲಿಕ್ಕೆ ಅವ್ರನ್ನೆಲ್ಲ ಸ್ವಾಗತ ಮಾಡ್ತಾರೆ, ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ನಮ್ಮಲ್ಲಿ ಆ ಭಾವನೆಗಳು ಇನ್ನೂ ಮೂಡಬೇಕು. ಕೆಲವರು ಇನ್ನೂ ಕೂಡ ಅದು ವಿರೋಧ ಮಾಡ್ತಕ್ಕಂಥವ್ರು ಕೆಲವರು ಇದ್ದಾರೆ. ಅವರು ಅನುಭವಿಸಿದ್ದಾರೆ, ವಿರೋಧ ಮಾಡೋದು ರಾಜಕೀಯವಾಗೂ ಅನುಭವಿಸಿದ್ದಾರೆ. ಹಾಗಾಗಿ ಅವ್ರ ಹೆಸರನ್ನು, ಅವ್ರ ಪಕ್ಷವನ್ನು ನಾನು ಹೇಳೋಕ್ಕೆ ಹೋಗೋದಿಲ್ಲ. ಹಾಗಾಗಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ್, ಪಾರ್ಸಿ ಅನ್ನೋ ಪ್ರಶ್ನೆ ಇಲ್ಲ. ನಾವೆಲ್ಲರೂ ಕೂಡ ಭಾರತೀಯರೇ. ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಚಾಮರಾಜನಗರ ಜಿಲ್ಲಾ ಕೇಂದ್ರದಲ್ಲಿ ನಮ್ಮನ್ನೆಲ್ಲ ಆ ಭಾವೈಕ್ಯತೆಯನ್ನು ಮೂಡಿಸುವಂಥದ್ದಕ್ಕೆ ಇವತ್ತು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ರು. ಹಾಗಾಗಿ ನಾನು ಈ ಒಂದು ಜಿಲ್ಲೆಯ ಶಾಸಕನಾಗಿ ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಸೊ ನೋಡಿರ್ಲಿಲ್ಲ, ಬಂದು ಒಂದು ಕ್ಯೂರಿಯಾಸಿಟಿ ಇತ್ತು, ಯಾವ ಥರ ಇರುತ್ತೆ, ಏನು ಯಾವ ಥರ ಮಾಡ್ತಾರೆ, ಒಳಗಡೆ ಏನಿರುತ್ತೆ. ನಾವೆಲ್ಲ ವಿಗ್ರಹ, ಯಾಕಂದರೆ ದೇವಸ್ಥಾನಗಳಲ್ಲಿ ವಿಗ್ರಹ ಫೋಟೋಸ್ ಇಟ್ಕೊಂಡು ಪೂಜೆ ಮಾಡ್ತೀವಿ, ಬಟ್ ಇವ್ರು ಯಾವ ಥರ ಮಾಡ್ಬೋದು ಪ್ರಾರ್ಥನೆಗಳನ್ನ ಅನ್ನೋದು ಒಂದು ಕ್ಯೂರಿಯಾಸಿಟಿ ಇತ್ತು. ಬಟ್ ಇವತ್ತು ನೋಡಿದ್ವಿ, ಸೊ ತುಂಬ ಖುಷಿ ಆಯಿತು ಅದು ನೋಡಿದಾಗ. ಅದನ್ನು ಕೇಳಿದಾಗ ಸೊ ನಾರ್ಮಲಾಗಿ ಇಲ್ಲೇ ನಮ್ಮದು ಶೋರೂಮ್ ಇರೋದ್ರಿಂದ ರೆಗ್ಯುಲರಾಗಿ ಕೇಳ್ತಾ ಇರ್ತೀವಿ ಅದನ್ನು. ಸೊ ನಮ್ಮ ಶೋರೂಮ್ ಪಕ್ಕದಲ್ಲೇ ಇರೋದ್ರಿಂದ ರೆಗ್ಯುಲರಾಗಿ ಡೇ ಆ್ಯಂಡ್ ನೈಟ್ ಮತ್ತೆ ನಾವು ಕೇಳ್ತಾನೆ ಇರ್ತೀವಿ ಅದು ರೆಗ್ಯುಲರಾಗಿ. ಬೇಸಿಕಲಿ ತಾಲ್ವಾಡಿ ನಾವು. ಸೊ ನಮ್ಮದು ದೇವಸ್ಥಾನನೂ ಅಲ್ಲೇ ಇದೆ, ಮತ್ತು ಮಸೀದಿನೂ ಅಲ್ಲೇ ಇದೆ. ಸರ್ವಾದ ಬಳಸ್ಕೊಂಡು ಹೋಗ್ತಾ ಇರ್ತೀವಿ. ಕೊಂಡನ್ನು ನಾವು ಮಸೀದಿ ಮುಂದೆನೇ ಕೊಂಡ ಹಾಕೊಂಡು ಮಾರಮ್ಮನ ದೇವಸ್ಥಾನ ಹೋಗ್ತಾ ಇರುತ್ತೆ. ಸೊ ಆ ಜಾತ್ರೆ ಇದು ಮಾಡಿದ್ರು, ಮಸೀದಿಯವ್ರ ಹಬ್ಬ ಮಾಡಿದ್ರು ಕೂಡ ದೇವಸ್ಥಾನದಲ್ಲಿ ಇರುತ್ತೆ. ಸೊ ನಮ್ಗೆ ಯಾವುದೇ ಥರ ಭೇದಗಳಿಲ್ಲ, ರೆಗ್ಯುಲರ್ಗೆ ಹೋಗ್ತಾ ಇದೆ. ಸೊ ಖುಷಿ ಆಯಿತು ಸರ್, ಒಂದು ಶಾಂತಿಯುತವಾಗಿದೆ, ಬಟ್ ಖುಷಿ ಆಗ್ತದೆ. ಯಾಕಂದರೆ ಈ ಒಂದು ಕಾರ್ಯಗಳು ನಡಿಬೇಕು ಎಲ್ಲ ಕಡೆನೂ. ಸೊ ನಡೆದಾಗ್ಲೇ ಒಂದು ಜನಗಳಲ್ಲಿ ಇರ್ತಕ್ಕಂಥ ಒಂದು ನೆಗೆಟಿವ್ ಎನರ್ಜಿಗಳು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದು ಕೆಲವ್ರಿಗೆ ಗೊತ್ತಿರುತ್ತೆ, ಬಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇವಾಗ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿದ್ರೆ ಒಂದು ತರ್ಟಿ ಪರ್ಸೆಂಟ್ ಜನಕ್ಕೆ ಗೊತ್ತಿರಲ್ಲ. ಅವ್ರು ತುಂಬ ಕೆಟ್ಟದಾಗ ನೋಡ್ತಾ ಇರ್ತಾರೆ, ಓಕೆ ಒಳಗಡೆ ಹೋಗಕ್ಕೆ ಬಿಡಲ್ಲ ನಮ್ಮಂಥವ್ರನ್ನ ಅಂತೆಲ್ಲ ಇರುತ್ತೆ. ಬಟ್ ಇಲ್ಲಿ ಇದು ಈ ಒಂದು ದರ್ಶನ ಅಂತ ಮಾಡಿದಾಗ ಸೊ ಅವರಲ್ಲೂ ಒಂದು ಕಾನ್ಫಿಡೆಂಟ್, ಹೋಗ್ಬೋದು ನಾವು ಅನ್ನೋ ಥರ ಒಂದು ಫೀಲ್ ಆಗುತ್ತೆ ಅವ್ರಿಗೆ.